ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹೇಳಿ ಸರ.
ಸರ್, ಇದು Mahindra Jeep ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಇದು 95 ರೀ.
95 ಮಾಡಲ ಇದು?
ಹಾಂ ರೀ.
95 ಮಾಡಲಾ?
ಹಾಂ, 95 ಮಾಡಲ್.
ಓನರ್ ಎಷ್ಟಾಗಿದ್ರು?
ಓನರು ನಾವು ಐದನೇವ್ರಾಗ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, FC 26 ತನಕ ಐತ್ರಿ.
ಹ್ಞೂ.
ಇನ್ಶೂರೆನ್ಸ್ ಡ್ಯೂ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಅದು ಮೆಟ್ರಿ ಚಲೋ ಇಲ್ಲ ರೀ.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಏನು ಇನ್ಶೂರೆನ್ಸ್ ಬೇಕು ರೀ, 26 ತನಕ FC ಐತ್ರಿ.
ಹ್ಞೂ.
ಇನ್ಶೂರೆನ್ಸ್ ಒಂದು ಮುಂದೆ ಬಂದು ಮಾತಾಡ್ರೆ ಕಟ್ಕೊಂಡು ಅವರೇ ಕಟ್ಬೋದು ರೀ, ಪಾರ್ಟಿನವ್ರು ತೊಗೊಂಡ್ರೆ.
ಹ್ಞೂ. ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಇದು 7+9+1 ರೀ.
95 ಮಾಡಲಲ್ಲ?
95 ಮಾಡಲ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಇದು 17 18 ಐತ್ರಿ. ಅದು ಜೀಪ್ ಕಡಿಮೆ ಐತಿ ಅಂತಾರೆ, ಇದು ಭಾಳ ಮೈಲೇಜ್ ಐತ್ರಿ.
ಹಾಂ ಹಾಂ. ಲೊಕೇಶನ್ ಗಾಡಿ ಇರೋದು?
ಇದು ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು ರೀ, ಕ್ಯಾರ್ಕೊಪ್ಪ ಅಂತೇಳಿ 9 ಕಿಲೋಮೀಟ್ರ್ ಐತ್ರಿ ಧಾರವಾಡದಿಂದ.
ಹ್ಞೂ. ಇಂಜಿನ್ ಚೆನ್ನಾಗಿದೆ?
ಇಂಜಿನ್ ಭಾರಿ ಕಂಡೀಷನ್ ಐತೆ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ನಾನು 1.30 ಹೇಳ್ತೀನಿ ರೀ.
1.30?
ಹ್ಞೂ ರೀ.
1.30, 1995 ಮಾಡಲು.
ಹಾಂ ರೀ.
ಓನರ್ ಎಷ್ಟಂದರೆ?
ಇದು ಐದನೇ ಓನರ್ ಆಗೈತೆ.
ಐದನೇ ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ ಒಂದು.
ಹಾಂ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತ್ರಿ.
ಹ್ಞೂ. 1 ಲಕ್ಷದ
ಏನು ರೀ?
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
1.30 ರೀ.
1.30 ಹೇಳ್ತಾ ಇದ್ದಾರೆ.
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಒಂದು 5,000 ಹೆಚ್ಚು ಕಡಿಮೆ ಸರ್, ಕರೆಕ್ಟ್ ಹೇಳೀನಿ ರೇಟ್.
ಹ್ಞೂ.
ಇಲ್ಲ, ಎಲ್ಲ ನೋಡ್ತೇನಲ್ಲ ನಮ್ಮ ಯೂಟ್ಯೂಬ್ನಾಗ, ನಿಮ್ಗೆ 2.5 3 ಲಕ್ಷ ಹೇಳಿದ್ರೆ ಉಪಯೋಗ ಆಗೋದಿಲ್ಲ ರೀ.
ಹ್ಞೂ.
ಅದಕ್ಕೆ ಒಂದು ರೇಟ್ ಹೇಳಿ ನಾವು.
ಈಗ 1.30 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಒಂದು ಐದು ಐದು ಅದು ಅಷ್ಟೇ ರೀ ಹೆಚ್ಚು ಕಡಿಮೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಮತ್ತೆ.
Thank you.
ಹಾಂ.